ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ಇವತ್ತು ನಾನು ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀನಿ. ಆ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಹೋಗೋದಕ್ಕಿಂತ ಮುಂಚೆ ನಿಮಗೆ ಆ ಕಾರ್ಯಕ್ರಮದ ಪರಿಚಯ ಮಾಡಿಕೊಡ್ತೀನಿ. ಆ ವಿಶೇಷವಾದ ಕಾರ್ಯಕ್ರಮ ಯಾವುದಪ್ಪ ಅಂತಂದರೆ, ಆಳ್ವಾಸ್ ಕಾಲೇಜಿನ ಅಥವಾ ಆಳ್ವಾಸ್ ಸಂಸ್ಥೆಯ ವಿರಾಸತ್ ಅಂತ. ವಿರಾಸತ್ ಅಂತಂದರೆ ರಾಷ್ಟ್ರಮಟ್ಟದ ಸಾಂಸ್ಕೃತಿಕ ಮತ್ತು ಕಲಾವೈಭವದ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇದಕ್ಕೆ ದೇಶದಾದ್ಯಂತ ನಾನಾ ಕಡೆಯಿಂದ ಕಲಾವಿದರು ಭಾಗವಹಿಸ್ತಾರೆ. ಸಾವಿರಾರು ಕಲಾವಿದರು ಭಾಗವಹಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಹಾಗೆ ಹೆಸರಾಂತ ಗಾಯಕರು, ಹೆಸರಾಂತ ಕಲಾವಿದರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಒಂದು ವಿರಾಸತ್ತು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಫೇಮಸ್ ಸಿಂಗರ್ ಆದ ಶ್ರೇಯಾ ಘೋಷಾಲ್ ಅವರು ಕೂಡ ಬರ್ತಿದ್ದಾರೆ 16ನೇ ತಾರೀಕು. ಹಾಗೆ 17ನೇ ತಾರೀಕು ವಿಜಯ್ ಪ್ರಕಾಶ್ ಅವರು ಕೂಡ ಬರ್ತಿದ್ದಾರೆ. ಸಂಜೆ ಅವ್ರ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
ಹಲೋ ಡಿಯರ್ ಫ್ರೆಂಡ್ಸ್, ನಾನು ವಿರಾನ್ ಕ್ಲೈಟನ್, ರವಿರಾಜಿನ ಫ್ರೆಂಡ್, ಜರ್ನಿ ವಿತ್ ರವಿರಾಜ್. ನಾನು ಇಲ್ಲಿ ಆಳ್ವಾಸ್ ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಆಳ್ವಾಸಲ್ಲಿ ಒಂದು ಸುಂದರವಾದ ದಿನ. ಯಾಕೆಂದರೆ ವಿರಾಸತ್ ನಡೀತಾ ಇದೆ, ಸಿದ್ಧಪಡಿಸಿದ್ದಾರೆ. ಇನ್ನು ನಾಳೆಯಿಂದ ಉದ್ಘಾಟನೆ ಆಗ್ತದೆ. ಕೆಲವು ವಿಡಿಯೋಸ್ಗಳನ್ನು, ಪ್ರಿಪರೇಷನ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ.
ಆಳ್ವಾಸ್ ವಿರಾಸತ್ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ 2000ನೇ ಇಸ್ವಿಯಿಂದ ಪ್ರತಿ ವರ್ಷ ಜನವರಿಯಲ್ಲಿ ನಡೆಯುತ್ತದೆ. ಆದರೆ ಈ ವರ್ಷ ಡಿಸೆಂಬರ್ನಲ್ಲಿ ನಡೆಯುತ್ತಿದೆ. ವಿರಾಸತ್ ಸಮಯದಲ್ಲಿ ಪ್ರತಿದಿನವೂ ಮೊದಲ ಅಧಿವೇಶನದಲ್ಲಿ ಶಾಸ್ತ್ರೀಯ ಸಂಗೀತ ಕಚೇರಿಗಳು ಮತ್ತು ಎರಡನೆಯದರಲ್ಲಿ ವಿವಿಧ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ ಪ್ರದರ್ಶನಗಳನ್ನು ಒಳಗೊಂಡಿರುತ್ತದೆ. ಭಾರತದ ವಿವಿಧ ಭಾಗಗಳಿಂದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಖ್ಯಾತಿಯ ಹಲವಾರು ಕಲಾವಿದರನ್ನು ಶಾಸ್ತ್ರೀಯ ಮತ್ತು ಜಾನಪದ ಎರಡೂ ಕಲಾ ಪ್ರಕಾರಗಳ ಸಂಪೂರ್ಣ ವರ್ಣಪಟಲವನ್ನು ಆವರಿಸುವ ಇಂತಹ ಘಟನೆಗಳನ್ನು ಪ್ರದರ್ಶಿಸಲು ಆಹ್ವಾನಿಸಲಾಗಿದೆ. ಶಾಸ್ತ್ರೀಯ ಕಲಾ ಪ್ರಕಾರಗಳು ಯುವಕರನ್ನು ಮೆಚ್ಚಿಸಲು ಮತ್ತು ಶಿಕ್ಷಣವನ್ನು ನೀಡಲು ಮತ್ತು ವ್ಯವಸ್ಥಿತವಾಗಿ ಉತ್ತಮ ಅಭಿರುಚಿ ಮತ್ತು ಜೀವನ ಮನೋಭಾವವನ್ನು ಬೆಳೆಸಲು ಅನುವು ಮಾಡಿಕೊಡುತ್ತದೆ ಎಂಬುದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ಬಲವಾದ ನಂಬಿಕೆಯಾಗಿದೆ.
ಇಲ್ಲಿ ನೋಡಿ ನಮ್ಮ ಎಂಟ್ರೆನ್ಸ್. ಪ್ರೀತಿಯ ಬಂಧುಗಳೇ, ಇದು ನೋಡಿ ವೆಜಿಟೇಬಲ್ ಗಾರ್ಡನ್ ಎಂಟ್ರೆನ್ಸ್ ಅಲ್ಲಿ ಮಾಡಿದ್ದಾರೆ. ಎಷ್ಟೊಂದು ಸುಂದರವಾದ ಗಾರ್ಡನ್ ನೋಡಿ. ಇದೊಂದು ಕೇವಲ 3 ವಾರದಲ್ಲಿ ರೆಡಿಯಾಗಿತ್ತು. ಸುಂದರವಾಗಿ ಮಾಡಿದ್ದಾರೆ ನೋಡಿ. ಅದ್ಭುತವಾದ ದೃಶ್ಯಾವಳಿ ಅಂತ ಹೇಳ್ಬಹುದು.
ಇದೆಲ್ಲ ಮೊನ್ನೆ ಮೊನ್ನೆ ಹಾಕಿದ್ರಿ, ಮೊನ್ನೆ ಮೊನ್ನೆ ಹಾಕಿದ್ದು.
ಅಷ್ಟು ಬೇಗ ಬಂತ?
ಹಾ ಹೌದು ನೋಡಿ, ಹೌದು ಸರ್.
ಹಾ, ಎಂತ ಮಾಡುದು?
ಮೊನ್ನೆ ಜಸ್ಟ್ ನಾವು ಇದಕ್ಕೆ ಬಂದಾಗ ಇರ್ಲೇ ಇಲ್ಲ ರೀ ಜಾಸ್ತಿ. ಹೌದು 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 ನೋಡಿ,
ಹೌದಾ? ಒಂದು ವಾರ 2 ವಾರನಾ? ಇಷ್ಟು ಬೇಗ ಬರ್ತದೆ ಸರ್ ಅದೆಲ್ಲ?
ಅದೇ ಹೇಳಿದ್ದು ನನಗೆ, ಅದೇ ಆಶ್ಚರ್ಯ.
ನಾವು ಮನೆಯಲ್ಲಿ ಹಾಕಿದ್ರೆ ಬರೋದಿಲ್ಲ.
ಬರೋದೇ ಇಲ್ಲ.
ಎಂತ ಅರೇಂಜ್ಮೆಂಟ್ ಮಾಡ. ಹಾ, ಬೆಂಡೆಕಾಯಿ ನೋಡಿ ಸರ್, ಬೆಂಡೆಕಾಯಿ ಅಲ್ಲ.
ಅದೇ ಎಲ್ಲ ಗಿಡಗಳು ಅದೆಲ್ಲ ತಂದಿಟ್ಟದ್ದು.
ಹಾ
ಅದಕ್ಕೆ ಮೊನ್ನೆ ಹಾಕಿರೋದು, ಲಾಸ್ಟ್ ವೀಕಲ್ಲಿ ನಾವು ಬರುವಾಗ ಅದು ಇರಲೇ ಇಲ್ಲ.
ಅಲ್ಲ, ಇದೆಲ್ಲ ಇದು ಮಣ್ಣಲ್ಲಿ ಬಂದದಲ್ಲ,
ಹೌದು, ಇದು ಮಣ್ಣಲ್ಲಿ ಬಂದದ್ದು. ಇದು ಪಾಟ್ಗಳಿದ್ದು ಇದೆಲ್ಲ.
ಇದೆಲ್ಲ ಪಾಟ್ ಅಲ್ಲ ಅಲ್ಲ ಅದೆಲ್ಲ.
ಹ್ಞೂ, ಅದೆಲ್ಲ ಮಣ್ಣಲ್ಲಿ ಬಂದದ್ದು ಬಳ್ಳಿ ಎಲ್ಲ.
ಹೌದೌದು. ಹ್ಮ್,
ಚೇರ್ಮನ್ ಈ ವಿಷಯದಲ್ಲೆಲ್ಲ ಗ್ರೇಟ್.
ಅಲ್ಲ
ಬೆಂಡೆ ಒಳ್ಳೆ ಟೇಸ್ಟ್ ಇರ್ಬೋದು ಅದು.
ಹೌದು. ಅಲ್ಲಿ
ಬೆಂಡೆ ಮತ್ತೆ ಹಾಗೆ ತಿಂತಾರಲ್ಲ, ಇದು ಹಸಿ ಹಸಿ
ಹಾಗೆ ಸಹ ತಿಂತಾರೆ. ಅಲ್ಲಿ ನೋಡಿ ಸರ್.
ಕೆಮಿಕಲ್
ಹ್ಮ್,
ಇದು.
ಸಚಿನ್ ಸರ್ ವೇಟ್ ಮಾಡ್ತಾರೆ ಅನ್ಸುತ್ತೆ. ಸಚಿನ್ ಸರ್, ಇದು ನೋಡಿ ಸರ್.
ನಾನು ವ್ಲಾಗ್ ಮಾಡುದಾ? ಅಲ್ಲ, ಇಲ್ಲಿ ಇದರಲ್ಲಿ ಆದ್ರೂ ಸಹ ಫೇಮಸ್ ಆಗಲಿ.
ಫಾಸ್ಟ್ ಹೋಗಿ ಮಾರ್ರೆ, ಬೈತಾರೆ ಮತ್ತೆ.
ಅಲ್ಲ, ಇದರಲ್ಲಿ ಆದ್ರೂ ಸಹ ಒಂದು ವ್ಯೂಸ್ ಬಂದು ಫೇಮಸ್ ಆಗಲಿ.
ನಮ್ಮನ್ನ ತೋರಿಸಿ ಅಂದ್ರೆ ಫೇಮಸ್.
ಇಲ್ಲ ಮರ, ಸುಮ್ಮನೆ ನನ್ನ ಫ್ರೆಂಡಿಗೆ ಇದರಲ್ಲಿ ವ್ಲಾಗ್ ಮಾಡಿದರೆ ಫೇಮಸ್ ಆಗ್ಬೋದು. ಹಾಂ, ಅಲ್ಲ ಸರ್, ಇದರಲ್ಲಿ ಎಲ್ಲ ಯೂಟ್ಯೂಬಲ್ಲಿ ವ್ಲಾಗ್ ಮಾಡಿ ಹಾಕ್ಬೋದಲ್ಲ, ವ್ಯೂಸ್ ಬರ್ಬೋದಲ್ಲ?
ಹೌದು ನೋಡಿ, ಇದು ಈಗ ನಾಳೆ ಈಗ ಇಷ್ಟು ಫ್ರೆಶ್ ಉಂಟಲ್ಲ, ಈಗ ನಮಗೆ ನಾಡಿದಾಗುವಾಗ ಇಷ್ಟು ಫ್ರೆಶ್ ಇರುವುದಿಲ್ಲ.
ಹಾಂ, ಎಂತ ಮಾಡಿದ್ದಾರೆ. ಹೋಗೋಣವಾ? ಹ್ಞೂ,
ವಿಡಿಯೋ ಮಾಡಿದ್ರೆ ನಂಗೆ ಕಳಿಸಿ.
ಆಯ್ತಾಯ್ತು. ನಾನಂದ್ರೆ ಈಗ ಅದು ರಫ್ ಆಗಿ ತ್ರಾಸಿ ಬರ್ತಾ ಇದೆ, ಶೇಕ್ ಆಗ್ತದಲ್ಲ. ಓ, ಇದೆಲ್ಲ ಔಟ್ಸೋರ್ಸ್ ಮಾಡಿದಲ್ಲ, ಔಟ್ಸೋರ್ಸ್ ನೋಡಿ. ಹಾಂ ಸರ್,
ಅಲ್ಲ, ಒಂದು ಎಂತ ಗೊತ್ತಾ, ಇವತ್ತೇ ಸೂಪರ್ ಉಂಟು.
ಹಾಂ, ಅಲ್ಲ, ಹೇಗಿದ್ದೀರಿ ಕಾರ್ತಿಕ್ ಸರ್?
ಹಾಕ ಸರ್. ವಿಡಿಯೋ ಆಗ್ತಾ ಉಂಟು.
ನಾನಂದ್ರೆ ಬ್ಲಾಗ್ ಮಾಡೋದು ಮಾರ.
ಚೆನ್ನಾಗಿದೆ. ಇವತ್ತೇ ಫ್ರೆಶ್, ನಾಳೆ ಇಷ್ಟು ಫ್ರೆಶ್ ಇನ್ನಿರುದಿಲ್ಲ. ನಾಳೆ ನೋಡ್ಲಿಕ್ಕೆ.
ಹೌದು.